Akashvani Karwar. ರೈತ ಬಾಂಧವರಿಗಾಗಿ ಕಾರ್ಯಕ್ರಮ ಕಿಸಾನವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ. ನಮ್ಮ ರೈತ ಬಾಂಧವರಿಗೆಲ್ಲ ಇಂದಿನ ಕಿಸಾನವಾಣಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇಂದಿನ ಕಿಸಾನವಾಣಿಯಲ್ಲಿ ಜೋಯಿಡಾ ತಾಲೂಕಿನ ಗುಂದ ಸೇವಾಯಿ ಗ್ರಾಮದ ಮೋಹನ್ ವೆಂಕಟರಮಣ ದೇಸಾಯಿ ಇವರ ಮಿಶ್ರ ಕೃಷಿ ಅನುಭವವನ್ನು ಈಗ ಕೇಳೋಣ.
ಮೋಹನ್ ವೆಂಕಟರಮಣ ದೇಸಾಯಿ ಅವರೇ ನಮಸ್ಕಾರ.
ನಮಸ್ಕಾರ.
ಕೃಷಿ ಬದುಕು ಅನೇಕ ಸವಾಲುಗಳನ್ನ ಎದುರಿಸ್ತಾ ಇದೆ. ಇತ್ತೀಚಿನ ವರ್ಷಗಳಲ್ಲಿ ಪ್ರಾಕೃತಿಕವಾಗಿ ಹಾಗೂ ನೈಸರ್ಗಿಕವಾಗಿಯೂ ಕೂಡ ಸಾಕಷ್ಟು ಸವಾಲುಗಳನ್ನ ಎದುರಿಸಬೇಕಾದಂತಹ ಒಂದು ಪರಿಸ್ಥಿತಿ ಬಂದಿದೆ ಅಂತ ಕೇಳಿದೀವಿ. ನಿಮ್ಮ ಅನುಭವ ಏನು ಹೇಳ್ತದೆ?
ಹೌದು, ಕಳೆದ ಸಲ ಸಿಕ್ಕಾಪಟ್ಟೆ ಮಳೆಯಾಗಿ ಅದರಿಂದ ಸುಮಾರಷ್ಟು ತೊಂದರೆ ಆಯಿತು.
ಹ್ಮ್
ಇದು ಪ್ರಕೃತಿಗೆ ಸಂಬಂಧಪಟ್ಟಂತೆ ಸಮಸ್ಯೆ, ಮೇಜರ್ ಆಗಿ ಲೇಬರ್ ಸಮಸ್ಯೆ, ಕೂಲಿ ಆಳುಗಳ ಸಮಸ್ಯೆ, ಯಾಂತ್ರೀಕರಣದ ಸಮಸ್ಯೆ, ಇಂಥದ್ದೆಲ್ಲ ಬಹಳಷ್ಟು ಬರ್ತಾ ಇದೆ ಸದ್ಯಕ್ಕೆ.
ಹ್ಮ್ ಹ್ಮ್ ಈಗ ವಾತಾವರಣದಲ್ಲಿಯೂ ಕೂಡ ಸಾಕಷ್ಟು ಏರುಪೇರಾಗಿದೆ ಅಂತ ಹೇಳಿ, ಕಳೆದ ವರ್ಷ ಮಳೆಯ ಪ್ರಮಾಣವೂ ಕೂಡ ಜಾಸ್ತಿ ಆಗಿದೆ ಅಂತ ಹೇಳಿದ್ರಿ. ಜೊತೆಗೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಾಕಷ್ಟು ಪ್ರದೇಶದಲ್ಲಿ ಅಡಿಕೆ ಬೆಳೆಗಳಿಗೆ ಎಲೆ ಚುಕ್ಕಿ ರೋಗ ಎನ್ನುವಂತಹ ಒಂದು ರೋಗವೂ ಕೂಡ ಬಾಧಿಸ್ತಾ ಇದೆ. ನಿಮ್ಮಲ್ಲಿ ಹೇಗಿದೆ ಪರಿಸ್ಥಿತಿ, ಇದನ್ನ ಹೇಗೆ ನಿಭಾಯಿಸುವಂತಹದ್ದು?
ಮಳೆ ಸಿಕ್ಕಾಪಟ್ಟೆ ಬಂದದ್ರಿಂದ ಅಡಿಕೆ ಕೊಳೆ ಬಂದಿದ್ದು ಹೌದು, ಆದರೆ ಎಲೆ ಚುಕ್ಕಿ ರೋಗ ನಮ್ಮಲ್ಲಿ ಆ ಪ್ರಮಾಣದಲ್ಲಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲಿ ಅದು ಇನ್ನೂ ಹತೋಟಿಯಲ್ಲಿದೆ. ಅದಕ್ಕೆ ಮುಖ್ಯ ಕಾರಣ ನಾವು ವಿಶೇಷವಾದ ಬೇರೆ ಹೊರಗಿನ ತಂದು ಗೊಬ್ಬರವನ್ನು ಹಾಕದೇ ಇರುವಂತಹದ್ದು ಒಂದು ಕಾರಣ.
ಹ್ಮ್
ಮತ್ತೆ ರಾಸಾಯನಿಕ ಗೊಬ್ಬರ ಬಳಕೆ ಇಲ್ಲ ನಮ್ಮಲ್ಲಿ. ನಾವು ಸಾಮಾನ್ಯವಾಗಿ ಸಗಣಿ ಗೊಬ್ಬರ, ಕಾನ್ ಗೊಬ್ಬರ, ತೋಟದಲ್ಲಿ ಇರುವಂಥ ಕಾಂಪೋಸ್ಟ್ ಗೊಬ್ಬರ ಇಂಥದನ್ನೇ ಬಳಸೋದ್ರಿಂದ ಎಲೆ ಚುಕ್ಕಿ ರೋಗ ಇದೆ, ಆದರೂ ತುಂಬ ಹತೋಟಿಯಲ್ಲಿದೆ, ಆ ಪ್ರಮಾಣದಲ್ಲಿಲ್ಲ.
ಹ್ಮ್ ಹಾ ಹ್ಮ್
ಇಲ್ಲಿ ಕೊಳೆ ಬಾಧೆ ಸಿಕ್ಕಾಪಟ್ಟೆ ಆಗಿದ್ದು ಹೌದು ಕಳೆದ ಸಲ.
ಹಾ ಹಾ ಹ್ಮ್ ಹ್ಮ್
ಅದಕ್ಕೆ ವಾತಾವರಣ ಅತಿಯಾಗಿ ಮಳೆ ಬಂದದ್ರಿಂದ ಬೋರ್ಡೋ ಸಿಂಪರಣೆಗೆ ಔಷಧಿಗೆ ಅವಕಾಶವೇ ಆಗಲಿಲ್ಲ. ಹಾಗಾಗಿ ಸಾಧಾರಣ ಒಂದು 60% ಬೆಳೆ ನಷ್ಟ ಆಗೋಯ್ತು.
ಈಗ ಈ ವರ್ಷದ ಒಂದು ಫಸಲನ್ನ ನೋಡಿದ್ರೆ ಸಾಕಷ್ಟು ಪ್ರದೇಶಗಳಲ್ಲಿ ಹೇಳುವಂತಹದ್ದು 50% ರಿಂದ 60% ನಷ್ಟ ಆಗ್ತಾ ಇದೆ ಅಂತ ಹೇಳಿ, ಏನ್ ಕಾರಣ ಇರ್ಬೋದು?
ಮುಖ್ಯವಾಗಿ ಅದೇ.
ಅಲ್ಲ, ಅದು ಹೋದ ವರ್ಷದ ಫಸಲಿಗೆ ಆಯ್ತು, ಈ ವರ್ಷದ ಫಸಲಿಗೆ
ಈ ವರ್ಷದ ಫಸಲಿಗೆ ಅಂತ ತೊಂದರೆ ಏನಿಲ್ಲ.
ತೊಂದರೆ ಏನಿಲ್ಲ.
ಇಲ್ಲ ಇಲ್ಲ, ಈ ವರ್ಷದ ಫಸಲಿಗೆ ಅಂತಂದ್ರೆ ಈಗ ಬರೋ ಬೆಳೆಗೆ ಒಳ್ಳೆ ಅನುಕೂಲನೇ ಇದೆ.
ಓಹೋ, ಹೌದು. ಹ್ಮ್ ಹ್ಮ್
ಯಾಕಂದ್ರೆ ಮಳೆ ಚೆನ್ನಾಗಿರೋದ್ರಿಂದ ಅಂತರ್ಜಲ ಚೆನ್ನಾಗಿದೆ. ಈವರೆಗೆ ಅಡಿಕೆ ಹೊಡೆ ಸಿಂಗಾರ ಚೆನ್ನಾಗಿ ನಡೀತಾ ಇದೆ.
ಹ್ಮ್
ಈಗ ಇದ ನಂತರ ನಾವು ಇರಿಗೇಷನ್ ಎಲ್ಲ ಸರಿಯಾಗಿ ಮಾಡ್ಕೊಂಡ್ರೆ ಮುಂದಿನ ಸಲ ಒಳ್ಳೆ ಬೆಳೆ ಬರ್ಬೋದು ಅನ್ನೋ ನಿರೀಕ್ಷೆ ಇದೆ ನಮಗೆ.
ಹಾ ಹಾ. ಈ ವರ್ಷದ ಫಸಲು ಹೇಗಿದೆ?
ಈ ವರ್ಷದ ಫಸಲು ತುಂಬಾ ಕಡಿಮೆ. ಅಂದ್ರೆ ಫಸಲು ಚೆನ್ನಾಗಿತ್ತು, ಆದ್ರೆ ಈ ಕೊಳೆ ಕಾರಣದಿಂದ ಇಳುವರಿ ಕಡಿಮೆ ಆಯ್ತು.
ಈಗ ಕೊಳೆ ರೋಗದ ಬಗ್ಗೆ ನೀವು ಪ್ರಸ್ತಾಪ ಮಾಡಿದ್ರಿ. ಇದು ಹೆಚ್ಚು ಕಡಿಮೆ 3000ಕ್ಕಿಂತಲೂ ಜಾಸ್ತಿ ಮಳೆ ಬರುವಂತಹ ಒಂದು ಪ್ರದೇಶ ಇದು, 3000 ಮಿಲಿಮೀಟರ್.
ಹೌದು.
ಈ ಒಂದು ಹಿನ್ನೆಲೆ ನೋಡಿದಾಗ ಈ ಕೊಳೆ ರೋಗವನ್ನ ಸಮರ್ಥವಾಗಿ ನಿರ್ವಹಣೆ ಮಾಡುವುದು ಅಂದ್ರೆ ಏನೇನು ಮಾಡಬೇಕು, ಸರಿಯಾದ ಸಮಯಕ್ಕೆ ಬೋರ್ಡೋ ಸಿಂಪರಣೆ ಮಾಡುವುದು ಅಂದ್ರೆ ಹೇಗೆ?
ಸರಿಯಾದ ಸಮಯಕ್ಕೆ ಬೋರ್ಡೋ ಸಿಂಪರಣೆ ಅಂತಂದ್ರೆ ಮಳೆಗಾಲ ಪೂರ್ವದಲ್ಲಿ ಈಗ ಕೆಲವೊಂದು ಬಯೋಫೈಟ್ ಅನ್ನುವಂಥದ್ದೆಲ್ಲ ಔಷಧಿಗಳಿದಾವೆ, ಅದು ಬೇಸಿಗೆಯಲ್ಲೇ ಹೊಡೆಯುವಂಥದ್ದು. ಈಗ ಬೋರ್ಡೋವನ್ನು ಬೇಸಿಗೆಯಲ್ಲಿ ಹೊಡಿಲಿಕ್ಕೆ ಆಗುದಿಲ್ಲ, ಅಂದ್ರೆ ಆಗ್ತದೆ, ಆದ್ರೆ ಪ್ರಯೋಜನ ಆಗುದಿಲ್ಲ. ಆ ದೃಷ್ಟಿಯಲ್ಲಿ ಬೇಸಿಗೆಗಾಲದಲ್ಲಿ ಹೊಡೆಯುವಂಥ ಔಷಧಿ ಇದೆ, ಬಯೋಫೈಟ್ ಅಂತ ಹೇಳಿದೆ. ಮತ್ತೆ ಟ್ರೆಂಚಿಂಗ್ ಸರಿಯಾಗಿರ್ಬೇಕು, ಮತ್ತೆ ತೋಟಕ್ಕೆ ಮುಚ್ಚಿಗೆ ಸರಿ ಮಾಡಿಕೊಂಡು ಕಳೆದ ವರ್ಷ ಬಂದದ್ದು ಕೊಳೆ ಬಂದದ್ದು ಇದ್ರೆ ಅದಕ್ಕೆ ಈ ಬೇಸಿಗೆಯಲ್ಲೇ ನಾವು ಒಂದ್ಸಲ ಈ ಬಯೋಫೈಟ್ ಹೊಡೆಯೋದು, ಮತ್ತೆ ಮೊದಲನೇ ಮಳೆ ಬಂದ ತಕ್ಷಣನೇ ಬೋರ್ಡೋ ಸಿಂಪರಣೆ ಮಾಡುವಂಥದ್ದು, ಮತ್ತೆ ಮಳೆಗಾಲದಲ್ಲಿ ಡ್ರೈನೇಜ್ ವ್ಯವಸ್ಥೆ ಸರಿಯಾಗಿ ಮಾಡಿಕೊಂಡ್ರೆ ಮುಂದಿನ ಸಲದಲ್ಲಿ ಕೊಳೆ ನಿಯಂತ್ರಣ ಮಾಡ್ಬೋದು ಅನ್ನೋ ಒಂದು ಯೋಚನೆ ಉಂಟು ನಮಗೆ.
ಈಗ ಮದ್ದನ್ನು ಸಿಂಪರಣೆ ಮಾಡುವಂತಹದ್ದು ಮಳೆಗಾಲದಲ್ಲಿ ಬಹಳಷ್ಟು ಒಂದು ತ್ರಾಸದಾಯಕವಂತ ಎನ್ನುವಂಥ ಒಂದು ಮಾತು ಕೂಡ ಇದೆ. ಮರವನ್ನು ಹತ್ತುವಂತಹದ್ದು ಕೂಡ ಕಷ್ಟವಾಗ್ತದೆ ಅಂತ ಹೇಳಿ ಇತ್ತೀಚಿನ ಬೆಳವಣಿಗೆ ಅಂತಂದ್ರೆ ಈಗ ಕಾರ್ಬನ್ ಫೈಬರ್ ದೋಟಿಗಳು ಕೂಡ ಬರ್ತಾ ಇದೆ. ಆ ಪ್ರಯತ್ನ ಇಲ್ಲಿ ನಡೀತಾ ಇದೆಯಾ?
ಹೌದೌದು, ಇಲ್ಲಿ ಸಾಮಾನ್ಯವಾಗಿ ಸಾಧಾರಣ 50%ಗಿಂತ ಹೆಚ್ಚಿಗೆ ಜನ ಕಾರ್ಬನ್ ದೋಟಿಯನ್ನೇ ಬಳಸ್ತಾ ಇದ್ದಾರೆ. ಅದು ತುಂಬಾ ಉಪಕಾರ ಆಗಿದೆ ಈಗ. ಯಾಕಂತಂದ್ರೆ ತುಂಬಾ ಉಪಕಾರ ಅಂತಂದ್ರೆ ಮಳೆಯಲ್ಲಿ ಮರ ಜಾರಿಕೆಯಾಗಿ ಕೂಲಿ ಆಳುಗಳು ಬೀಳುದು, ಪೆಟ್ಟಾಗುದು, ಮತ್ತೆ ಇದು ಸಾಧಾರಣ ಸ್ವಲ್ಪ ಮಳೆ ಹೊಳು ಬಿದ್ರೂ ಸಹ ಲೇಬರ್ ಮರ ಕತ್ಲಿಕ್ಕೆ ಆಗುದಿಲ್ಲ ಆಗಿತ್ತು.
ಯಾವ ರೀತಿ ಅಂತ ಸ್ವಲ್ಪ ಹೇಳಿ. ಹೌದು, ನೆಲದಲ್ಲಿ ಬಿಡ್ಬೋದು.
ಇದಕ್ಕೆ ಆ ಸಮಸ್ಯೆ ಇಲ್ಲ, ಇದು ನೆಲದಿಂದಲೇ ಬಿಡ್ಬೋದು. ಮತ್ತೆ ಇದೇನಾಗ್ತದೆ ಅಂತ ಕೇಳಿದ್ರೆ ಈಗ ಮೇಲೆ ಹತ್ತೋರ್ದು ಜನಸಂಖ್ಯೆ ಕಡಿಮೆ ಆಗಿದೆ. ಈಗ ಕೂಲಿ ಆಳುಗಳ ಸಮಸ್ಯೆ, ನುರಿತ ಆಳುಗಳ ಸಮಸ್ಯೆ ಬಹಳ ಕಡಿಮೆ ಆಗಿದೆ.
ಹೌದು.
ಹಾಗಾಗಿ ದೋಟಿ ಬಂದದ್ರಿಂದ ಅದರಲ್ಲಿ ಸಾಮಾನ್ಯ 90% ಸಹ ಬೋರ್ಡೋ ಸಿಂಪರಣೆ ಆಗಲಿ ಔಷಧಿ ಸಿಂಪರಣೆ ಬಹುಶಃ ಈಸಿ ಆಗಿದೆ. ಇನ್ನು ದೋಟಿಯನ್ನ ಸರಿಯಾಗಿ ಬಳಸುವಂತ ಇನ್ನು ಕೂಲಿ ಆಳುಗಳು ಇನ್ನು ಪರಿಣಿತಿ ಆಗಬೇಕಾಗಿದೆ. ಆದ್ರೆ ಅದು ಚೆನ್ನಾಗಿ ಕೆಲಸ ಆಗ್ತದೆ.
ಈಗ ಸಾಂಪ್ರದಾಯಿಕ ಬಿದಿರಿನ ದೋಟಿಗೂ ಈ ಒಂದು ಕಾರ್ಬನ್ ಫೈಬರ್ ದೋಟಿಗೂ ಏನು ವ್ಯತ್ಯಾಸ ಬಳಕೆ ಮಾಡುವಲ್ಲಿ?
ಬಳಕೆ ಮಾಡೋದು ತುಂಬಾ ಅಜಗಜಾಂತರ ವ್ಯತ್ಯಾಸ ಇದೆ. ಸಾಮಾನ್ಯ ಬಿದಿರು ದೋಟಿ ಅಂತಂದ್ರೆ ಸಾಧಾರಣ 20ರಿಂದ 30 ಫೂಟ್ನವರೆಗಂದು ಹೇಗೂ ಕಂಟ್ರೋಲ್ ಮಾಡ್ಬೋದು.
ತೂಕವೂ ಜಾಸ್ತಿ ಇರ್ತದೆ.
ತೂಕವು ಜಾಸ್ತಿ ಇರ್ತದೆ, ಅದನ್ನು ಬಳಸೋದಿಕ್ಕೆ ಸಾಧ್ಯನೇ ಇಲ್ಲ. ಇದು ಸಾಧಾರಣ 60-70 ಫೂಟು ಸರಾಸರಿ ಇರ್ತದೆ. ನಮ್ಮಲ್ಲಿ ಈ ಜಾಗದಲ್ಲಿ ಮರ ತುಂಬಾ ಎತ್ತರ ಹೋಗ್ತದೆ.
ಹೌದು.
ಹಾಗಾಗಿ ಬಿದಿರು ದೋಟಿಯಲ್ಲಂತೂ ಸಾಧ್ಯನೇ ಇಲ್ಲ. ಈ ಫೈಬರ್ ದೋಟಿಯಲ್ಲಿ ಅದು ಸಾಧ್ಯ ಆಗಿದೆ. ಮತ್ತೆ ಅಡಿಕೆ ಕೊನೆಯ ಸಮೀಪಕ್ಕೆ ತೆಗೆದುಕೊಂಡು ಹೋಗಿ ಮದ್ದನ್ನು ಸಿಂಪರಣೆ ಮಾಡುವಂತಹ ಒಂದು ವ್ಯವಸ್ಥೆ ಅನುಕೂಲತೆ ಇದೆ.
ಅನುಕೂಲತೆ ಇದೆ.
ಹಾಗಾಗಿ ಈ ಮದ್ದು ಸಿಂಪರಣೆ ವ್ಯವಸ್ಥೆಯನ್ನು ಒಳ್ಳೆ ರೀತಿಯಲ್ಲಿ ಮಾಡ್ಬೋದು ಈಗ ಮತ್ತು ಹೆಚ್ಚಿನ ರೀತಿಯಲ್ಲಿ.
ಅದೀಗ ಮದ್ದು ಸಿಂಪರಣೆ ಮಾಡಬೇಕಿದ್ರೆ ಅದರಲ್ಲಿ ಒಂದು ರೀತಿಯ ಒಂದು ಬದಲಾವಣೆಯನ್ನ ಸ್ವಲ್ಪ ಬದಲಾವಣೆಯನ್ನ ಮಾಡ್ಕೊಳ್ಬೇಕಾಗ್ತದೆ. ಜೊತೆಗೆ ಆ ಭಾರವನ್ನು ಕೂಡ ಹೊತ್ಕೊಳ್ಬೇಕು.
ಯಾವ ಭಾರವನ್ನು ಅಂತೇಳಿ?
ಅಂದ್ರೆ ಪೈಪ್ ನಲ್ಲಿ ಹೋಗ್ತದಲ್ಲ ಮದ್ದು.
ಇಲ್ಲ ಇಲ್ಲ, ಅದರಿಂದ ಏನು ತೊಂದರೆ ಇಲ್ಲ. ಯಾಕಂತಂದ್ರೆ ಅದಕ್ಕೆ ಬೇರೆ ರೀತಿಯ ಒಂದು ಪೈಪ್ ಇರ್ತದೆ, ಹೋಸ್ ಪೈಪು. ಆ ಕೊಕ್ಕೆ ಬಳಸೋದಿಕ್ಕೆ ಅಂತೇಳಿ ಬೇರೆ ಹಗುರವಾದಂಥ ಪೈಪ್ ಇರ್ತದೆ. ಅದು ನೆಗ್ಲಿಜಿಬಲ್ ಭಾರ ಅಷ್ಟು. ಅಂದ್ರೆ ಕೊಕ್ಕೆನೇ ಹಗುರ.
ಒಟ್ಟು ಎಷ್ಟು ಭಾರ ಇರ್ತದೆ ಅದು?
ಯಾವುದು ಕೊಕ್ಕೆ?
ಕೊಕ್ಕೆ ಮತ್ತು ಇದು ಮದ್ದಿನ ಜೊತೆಗೆ ಇಟ್ಟಿರೋದು ಪೈಪ್.
ಅಲ್ಲ, ಕೊಕ್ಕೆ ಸಾಮಾನ್ಯ 5ರಿಂದ 7 ಕೆಜಿವರೆಗೆ ಅಷ್ಟೇ ಇರ್ತದೆ.
ಹ್ಮ್ ಹ್ಮ್
ಸಾಧಾರಣ 80 ಫೂಟ್ ಉದ್ದದ್ದಾದ್ರೂ 5ರಿಂದ 7 ಕೆಜಿ ಒಳಗೆ ಮುಗ್ದು ಹೋಗ್ತದೆ. ಅದು ಬಹುಶಃ 1 ಕೆಜಿನೂ ಬರೋದಿಲ್ಲ, ಅರ್ಧ ಕೆಜಿ ಒಳಗೆ ಮದ್ದು ಸಮೇತ.
ಹಾ ಹಾ ಹಾ. ಹ್ಮ್.
ಅಂದರೆ ಅದು ಪೈಪು ಸಣ್ಣ ಇರ್ತದೆ, ಭಾರನೂ ಕಡಿಮೆ, ಮತ್ತು ಅದರಲ್ಲಿ ಮದ್ದು ಕಂಟಿನ್ಯೂಸ್ ಫ್ಲೋ ಆಗ್ತಾ ಇರೋದ್ರಿಂದ ಅಲ್ಲಿ ಸಿಲ್ಕ್ ಇರುವುದಿಲ್ಲ ಅದು.
ಅಂದ್ರೆ
ಹಾಗಾಗಿ ವೇಟ್ ಭಾಳ ಕಡಿಮೆ ಆಗ್ತದೆ.
ಆಮೇಲೆ ಈಗ ಫೈಬರ್ ದೋಟಿಯನ್ನು ಬಳಕೆ ಮಾಡುವಂತಹ ಒಂದು ಸಂದರ್ಭದಲ್ಲಿ ಏನೇನು ಮುನ್ನೆಚ್ಚರಿಕೆ ಕ್ರಮವನ್ನು ಅನುಸರಿಸಬೇಕಾಗ್ತದೆ?
ಫೈಬರ್ ದೋಟಿ ಅಂತಂದರೆ ಅದನ್ನು ಸರಿಯಾಗಿ ಕಟ್ಕೊಳ್ಬೇಕು.
ಹ್ಮ್
ಅಂದ್ರೆ ಇದನ್ನು ಕೈ ಕಾಲಿಗೆ ಸಿಕ್ಕೊಳ್ಳೋದು ಹಾಗೆ ಸರಿಯಾಗಿ ಕಟ್ಕೊಳ್ಬೇಕು.
ಹ್ಮ್
ಮತ್ತು ಮೇನ್ ಆಗಿ ಅದಕ್ಕೆ ಬಳಸುವಂಥ ಸ್ಪ್ರೇ ಗನ್ಗಳು ಅದು ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡಬೇಕು.
ಹ್ಮ್
ಮತ್ತು ಪಂಪು ವ್ಯವಸ್ಥೆ ಸರಿಯಾಗಿರಬೇಕು.
ಹ್ಮ್ ಹ್ಮ್.
ಯಾಕಂತಂದರೆ ಎಕ್ದಮ್ ಪ್ರೆಷರ್ ಆದರೆ ಫೈಬರ್ ದೋಟಿ ಬ್ಯಾಲೆನ್ಸ್ ಕಳ್ಕೊಳ್ಳುತ್ತೆ.
ಹಾ ಹಾ.
ಒಂದು ಈಗ ಬ್ಯಾಟ್ರಿ ಸ್ಪ್ರೇಯರ್ ಎಲ್ಲ ಬಂದಿದ್ದಾವೆ, ಅದರಲ್ಲಿ ಒಳ್ಳೆ ಕ್ವಾಲಿಟಿ ಇದೆಲ್ಲ ಆದರೆ ರೆಗ್ಯುಲರ್ ಒಂದೇ ಥರ ಯೂನಿಫಾರ್ಮ್ ಪ್ರೆಷರ್ ಇರ್ತದೆ.
ಹ್ಮ್ ಹ್ಮ್
ಅಂಥದ್ದೆಲ್ಲ ಆದರೆ ಅದು ಉಲ್ಟಾ ಸಿಡ್ದಂಗಾಗಿ ಬ್ಯಾಲೆನ್ಸ್ ತಪ್ಪು ಹೋಗಿ ಅಂಥದ್ದೆಲ್ಲ ಆಗುವಂಥ ಸಂದರ್ಭಗಳಿಲ್ಲ.
ಹ್ಮ್ ಹ್ಮ್.
ಅದು ಸರಳವಾಗಿ ಚಂದ ರೀತಿಯಲ್ಲಿ ಸ್ಪ್ರೇ ಆಗ್ತದೆ. ಅದು ಪ್ರೆಷರ್ ಒಂದೇ ಕಾನ್ಸ್ಟೆಂಟ್ ಇರೋದ್ರಿಂದ ಅವನಿಗೆ ಬ್ಯಾಲೆನ್ಸ್ ಮಾಡಲಿಕ್ಕೂ ಸರಿ ಆಗ್ತದೆ. ಅದರದ್ದು ದೂರನೂ ಸರಿಯಾಗಿರೋದ್ರಿಂದ ನಿಖರವಾಗಿ ಮದ್ದು ಹೊಡೆಯುವಂಥ ವ್ಯವಸ್ಥೆ ಆಗ್ತದೆ.
ಆಮೇಲೆ ಈಗ ಅಡಿಕೆಗೆ ಗೊಬ್ಬರದ ಒಂದು ನಿರ್ವಹಣೆ ಮಾಡುವಂತಹದ್ದು, ವಿಶೇಷವಾಗಿ ನೀವು ಈ ಸಾವಯವ ರೀತಿಯಲ್ಲೇ ಮಾಡೋದಿದ್ರೆ ಹಟ್ಟಿ ಗೊಬ್ಬರವನ್ನ ನೇರವಾಗಿ ಹಾಕುವಂತಹದ್ದು ಅಥವಾ ಕಾಂಪೋಸ್ಟ್ ಎರೆಗೊಬ್ಬರ ಮಾಡ್ಕೊಂಡು ಹಾಕ್ತೀರಾ?
ಇಲ್ಲ, ಎರೆಗೊಬ್ಬರ ಅಂತ ಮಾಡೋದಿಲ್ಲ, ಕಾಂಪೋಸ್ಟ್ ಮಾಡ್ತೇವೆ.
ಸ್ವಲ್ಪ ಹೇಳಿ ಇದರ ಬಗ್ಗೆ, ಕಾಂಪೋಸ್ಟ್ ಮಾಡುವಂತ ವಿಧಾನ ಹೇಗೆ?
ಕಾಂಪೋಸ್ಟ್ ಅಂತಂದ್ರೆ ಏಕದಮ್ ಸ್ಟ್ಯಾಂಡರ್ಡ್ ವೈಜ್ಞಾನಿಕವಾಗಿ ಅಂತೇಳಿ 100ಕ್ಕೆ 100 ಅನುಸರಿಸೋದಕ್ಕೆ ಆಗೋದಿಲ್ಲ. ಆದರೆ ನಾವೇನು ಮಾಡ್ತೇವೆ, ತೆರಕು ಮತ್ತೆ ಹಸಿ ಸೊಪ್ಪು ಮತ್ತೆ ಸಗಣಿ, ಅದು ಸ್ಲರಿ.
ಹ್ಮ್
ಈ ನಮ್ಮಲ್ಲಿ ಬಯೋಗ್ಯಾಸು, ಗೊಬ್ಬರ ಗ್ಯಾಸು ಇವೆಲ್ಲ ಇದ್ದಾವೆ.
ಹ್ಮ್
ಅದರದ್ದು ಸ್ಲರಿಗಳನ್ನು ಅದು ಪದ್ರ ಪದರದಲ್ಲಿ ಹಾಸಿ ಗುಂಡಿಯನ್ನು ಮಾಡಿಕೊಂಡು ಅದರಲ್ಲಿ ಪದ್ರ ಪದ್ರ ಹಾಸಿ ಅದು ಪುಡಿ ಥರ ಆಗ್ತದೆ. ಅಂಥ ಗೊಬ್ಬರವನ್ನೇ ಹೆಚ್ಚಾಗಿ ಬಳಸುವಂಥದ್ದು.
ಹಾ ಹಾ
ನೇರವಾಗಿ ಸಗಣಿಯನ್ನು ಬಳಸುವಂಥ ಕ್ರಮ ಇಲ್ಲ.
ಹಾ ಹಾ
ಅದರಿಂದ ತೊಂದರೆ ಸುಮಾರಷ್ಟಾಗಿದೆ.
ಹಾ. ಈಗ ಗೊಬ್ಬರವನ್ನು ಕೊಡುವುದಿದ್ರೆ ಸರಿಯಾದಂತಹ ಒಂದು ಸಮಯ ಅಂದ್ರೆ ಯಾವಾಗ?
ನಿಜವಾಗಿ ಆ ಸಂದರ್ಭದಲ್ಲಿ ಸ್ವಲ್ಪ ಕಷ್ಟ ಆಗ್ತದೆ.
ಹ್ಮ್.
ಆದರೆ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ನಲ್ಲಿ ಕೊಡಬೇಕದು.
ಅಂದ್ರೆ ಮಳೆ ಬರ್ತಾ ಇರ್ಬೇಕು ಅವಾಗ.
ಅಲ್ಲ, ಮಳೆ ಜಸ್ಟ್ ಮುಗ್ದಿರಬೇಕು, ಒಂದೆರಡು ಮಳೆ ಸಿಗಬೇಕು.
ಹ್ಮ್. ಹಾ ಹಾ.
ಆ ಹಂತದಲ್ಲಿ ಕೊಟ್ಟರೆ ಅದು ಇಡೀ ಬೇಸಿಗೆಯಲ್ಲಿ ಒಳ್ಳೆ ರೀತಿ ಆಗ್ತದೆ.
ಹ್ಮ್.
ಈ ಮಳೆಗಾಲದಲ್ಲೆಲ್ಲ ಕೊಟ್ಟರೆ ನಮಗೆ ಅದು ಕೊಳೆ ಸಂದರ್ಭ ಆಗ್ತದೆ, ಅದು ಕೊಳೀತದೆ ಮತ್ತು ಕಳೀಲಿಕ್ಕೆ ಮುಟ್ಟುವುದಿಲ್ಲ ಅಂಥೆಲ್ಲ.
ಹೌದು. ಹಾ ಹಾ.
ಮತ್ತು ಮಣ್ಣು ನೆಲ ಇದು ಸಡ್ಲಾಗೋದ್ರಿಂದ ಅದು ತೊಳೆದು ಹೋಗ್ತದೆ ಮಳೆಯಲ್ಲಿ, ಇಂಥದ್ದೆಲ್ಲ ಸಮಸ್ಯೆ ಆಗ್ತದೆ.
ಹ್ಮ್.
ಈ ಬೇಸಿಗೆ ಆಗೋ ತನಕ ಅದು ನೆಲದಲ್ಲಿ ಹಿಂಗಿ ಇದಾಗಿ ಹೋಗ್ತದೆ. ಹಾಗಾಗಿ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಒಳಗೆ ಮುಗಿಸ್ಬೇಕು.
ಆಮೇಲೆ ಈಗ ಈ ಕೃಷಿ ತ್ಯಾಜ್ಯ ಇರ್ತದಲ್ಲ, ಸೋಗೆ ಆಗ್ಬೋದು ಅಥವಾ ಮಡಲಾಗ್ಬೋದು, ಇಂಥದ್ದನ್ನೆಲ್ಲ ಬುಡಕ್ಕೆ ನೇರವಾಗಿ ಹಾಕಿದ್ರೆ ಒಳ್ಳೇದು ಅಥವಾ ಕಾಂಪೋಸ್ಟ್ ಮಾಡ್ಕೊಂಡು ಬಳಕೆ ಮಾಡಿದ್ರೆ ಒಳ್ಳೇದ?
ಅಲ್ಲ, ಅದು ಒಂದೊಂದು ರೀತಿ ಪ್ರಯೋಜನ ಇದೆ. ಕಾಂಪೋಸ್ಟಿಗೆ ನಮ್ಮಲ್ಲಿ ಈಗ ನಾವು ಅಭಯಾರಣ್ಯ, ಇಲ್ಲಿ ಜಂಗಲ್ ಬೇಕಷ್ಟಿರುತ್ತೆ, ಕಾಡಿದೆ, ಅದಕ್ಕೆ ಕಾಂಪೋಸ್ಟಿಗೆ ಅದನ್ನು ಬಳಸೋದು ಚಲೋದು.
ಹೌದು, ಸುತ್ತಮುತ್ತ. ಹ್ಮ್ ಹ್ಮ್
ತೋಟದ್ದು ಸೋಗೆ ಇದೆಲ್ಲ ಏನಿದೆಯಲ್ಲ ಅದು ಅಡಿಕೆ ಮರದೇ ಕಂಪೋಸಿಷನ್ ಇರ್ತದೆ. ಅದು ಅಡಿಕೆ ಮರಕ್ಕೆ ಮೇಲಿಂದ ಮುಚ್ಚಿಗೆ ಮಾಡ್ಲಿಕ್ಕೆ ಬಳಸ್ಕೊಂಡ್ರೆ ಅದು ಮೇಲ್ ಮುಚ್ಚಿಗೆ ಆಗ್ತದೆ, ಮಲ್ಚಿಂಗ್ ಆಗ್ತದೆ.
ಹ್ಮ್ ಹ್ಮ್
ಅದರಿಂದ ತೋಟ ತಂಪಾಗಿರ್ತದೆ ಮತ್ತೆ ಅಣುಜೀವಿಗಳ ಚಟುವಟಿಕೆಗೂ ಅನುಕೂಲ ಆಗ್ತದೆ.
ಹ್ಮ್.
ಆ ದೃಷ್ಟಿಯಿಂದ ಅದು ತೋಟಲ್ಲೇ ಬಳಸೋದು ಉತ್ತಮ.
ಈಗ ಸಾಂಪ್ರದಾಯಿಕವಾಗಿ ಅಡಿಕೆ ಕೃಷಿ ಮಾಡುವಂತವರು 2 ವರ್ಷಕ್ಕೆ 3 ವರ್ಷಕ್ಕೂ ಒಂದ್ಸಾರಿ ಗೊಬ್ಬರ ಹಾಕುವುದಕ್ಕಿಂತ ಮೊದಲು ಬುಡ ಬಿಡಿಸುವಂತ ಒಂದು ಕ್ರಮ ಅಂತ ಇತ್ತು. ಇವಾಗ ಅದಿಲ್ಲ. ಇದರಿಂದ ಏನಾದ್ರು ತೊಂದರೆ ಆಗಿದೆಯಾ?
ಇಲ್ಲ, ಬುಡ ಬಿಡಿಸದೇ ಇರೋದ್ರಿಂದ ತೊಂದರೆ ಏನಿಲ್ಲ.
ಹ್ಮ್
ಯಾಕಂತಂದ್ರೆ ಬುಡ ಮೊದಲೊಂದು ಪರಿಪಾಠ ಇತ್ತು, ಬೇರನ್ನೆಲ್ಲ ಕಡಿದು ಅದು ಹೊಸದಾಗಿ ಬೇರು ಬರಬೇಕು ಅನ್ನುವಂಥದ್ದೆಲ್ಲ ಇತ್ತು. ಈಗ ಜನರಿಗೆ ಸುಮಾರಷ್ಟು ಅವೇರ್ನೆಸ್ ಬಂದಿದೆ.
ಹ್ಮ್
ಅದು ಬೇರು ಕಡಿಯೋದ್ರಿಂದ ಅದು ಗೊಬ್ಬರ ತಿನ್ನುವಂಥ ಬೇರನ್ನೇ ಕಡಿದು ಮೇಲಿಂದ ಗೊಬ್ಬರ ಹಾಕಿಬಿಟ್ರೆ ಅದು ತಗೊಳ್ಳಿಕ್ಕೆ ಆಗುದಿಲ್ಲ.
ಹೌದು. ಹ್ಮ್
ಮತ್ತು ಹೊಸದಾಗಿ ಬೇರು ಡೆವಲಪ್ ಆಗಿ ಅದು ಗೊಬ್ಬರ ತಗೊಳ್ಳೋ ತನಕ ಗೊಬ್ಬರ ಹಾಳಾಗೋಗಿರ್ತದೆ, ಅಲ್ಲಿಗೆ ಅದು ವ್ಯವಸ್ಥೆನೇ ಹಾಳಾಗೋಗ್ತದೆ.
ಹೌದು.
ಇವಾಗ ಅಂಥದ್ದೆಲ್ಲ ಸಮಸ್ಯೆ ಏನಿಲ್ಲ, ನೆಲ ಅಗಿಯುವಂಥ ಸಮಸ್ಯೆಗಳಿಲ್ಲ. ಗೊಬ್ಬರವನ್ನು ಹರಡಿ ಮೇಲಿಂದ ಮಣ್ಣಿಂದ ಮುಚ್ಚುವುದೋ ಅಥವಾ ಸೋಗೆಯಿಂದ ಇಂಥ ಬೇರೆ ಕಚ್ಚಾ ವಸ್ತುವಿನ ಮುಚ್ಚಿ ನಿರ್ವಹಣೆ ಮಾಡ್ತೇವೆ.
ನೀರಾವರಿ ಬಗ್ಗೆ ಹೇಳಿಗೆ, ಎಷ್ಟು ದಿವಸಕ್ಕೊಂದ್ರೆ ಎಷ್ಟು ಪ್ರಮಾಣದಲ್ಲಿ ನೀರನ್ನು ಕೊಟ್ಟರೆ ಒಳ್ಳೇದು?
ಪ್ರಮಾಣದಲ್ಲಿ ನೀರು ಅಂತಂದ್ರೆ ಆಯಾ ಭೂಮಿ ಪ್ರದೇಶ ನೋಡಿ. ಈ ಉದಾಹರಣೆಗೆ ಜವಳು ನೀರಾವರಿ ಚೆನ್ನಾಗಿರುವಂಥ ಜಾಗಕ್ಕೆ ಅತಿಯಾಗಿ ನೀರು ಕೊಡೋದ್ರಿಂದ pH level ವ್ಯತ್ಯಾಸ ಆಗಿ ಅದರಿಂದ ಗೊಬ್ಬರ ಹೀರ್ಕೊಳ್ಳದಂಥ ಸಮಸ್ಯೆ ಆಗ್ತದೆ.
ಹ್ಮ್ ಹೌದು.
ಈಗ ಅದು ನೋಡಿ ತೇವಾಂಶವನ್ನು ನೋಡಿ ಇದು ಮಾಡಬೇಕು. ಈ ಉಂಡೆ ಕಟ್ಟುವಷ್ಟಾದ್ರೆ ಒಂದು ವಾರಗಟ್ಟಲೆ ಕೊಡಲೇಬಾರ್ದು.
ಹ್ಮ್ ಹ್ಮ್
ಮಣ್ಣನ್ನು ಅಗದ್ರೆ ಅದು ಉಂಡೆ ಕಟ್ಟುವಷ್ಟಾದ್ರೆ ಒಂದು ವಾರದವರೆಗೆ ಕೊಡಲೇಬಾರ್ದು. ಉಂಡೆ ಕಟ್ಟಿ ಬಿಟ್ಟಾವಾಗ ಕುಂಕುಮ ಥರ ಪುಡಿ ಆಗ್ತಿದ್ರೆ ಸಾಧಾರಣ 2 ದಿವಸಕ್ಕೊಂದ್ಸಲ ಕೊಡಬೇಕು. ಇಲ್ಲ ಪೂರ ಹುಡಿಯಾಗಿ ಹೋಗಿದ್ದರಿಂದ ಅದೇ ದಿವಸನೇ ಕೊಡಬೇಕು. ಈ ಥರ ನಾವು ಆ ಮಣ್ಣಿನ ಗುಣಮಟ್ಟ ಅಲ್ಲಿ ವಾತಾವರಣ ನೋಡಿಕೊಂಡು ನೀರು ಕೊಡಬೇಕಾಗ್ತದೆ.
ಇಲ್ಲೆಲ್ಲ ಡ್ರಿಪ್ ಏನಾದರೂ ಹಾಕುವಂತ ಒಂದು ಪ್ರಯತ್ನ ಮಾಡಿದ್ರು ಅಥವಾ ಸ್ಪ್ರಿಂಕ್ಲರ್ ಇದೆಯಾ?
ಡ್ರಿಪ್ ಇದೆ.
ಹ್ಮ್
ಡ್ರಿಪ್ ಆದರೆ ನಾವು ಡ್ರಿಪ್ನಿಂದ ಈ ಬಲ್ಬ್ ಥರ ಬರ್ತದೆ ಅದರಿಂದ ಮಾಡೋದಿಲ್ಲ, ಮೈಕ್ರೋ ಟ್ಯೂಬ್ ವ್ಯವಸ್ಥೆಯನ್ನು ಮಾಡ್ತೇವೆ.
ಹೌದು. ಹ್ಮ್ ಹ್ಮ್
ಡ್ರಿಪ್ ಮಾಡ್ಕೊಂಡಿದ್ದೇವೆ, ಮೈಕ್ರೋಜೆಟ್ಟು ಮಾಡಿದ್ದೇವೆ, ದೊಡ್ಡ ಸ್ಪ್ರಿಂಕ್ಲರು ಮಾಡಿದ್ವಿ.
ಹ್ಮ್
ಅದು ಎಲ್ಲದರಲ್ಲಿ ಎಫಿಷಿಯನ್ಸಿ ಅಂತಂದರೆ ಈ ಮೈಕ್ರೋ ಟ್ಯೂಬಿಂದು ಚೆನ್ನಾಗಿ ಬಂದಿದೆ.
ಯಾಕೆ?
ಯಾಕೆ ಅಂತಂದರೆ ಈಗ ನಾವು ಮೈಕ್ರೋಜೆಟ್ಟು ಬೇರೆ ಸ್ಪ್ರೇ ಜೆಟ್ ಎಲ್ಲ ಮಾಡಿದವಾಗ ಸಿಕ್ಕಾಪಟ್ಟೆ ನೀರು ಬೇಕಾಗ್ತದೆ. ಅಷ್ಟು ಪ್ರಮಾಣದ ನೀರು ಇಳ್ದಿಲ್ದಿದ್ದವಾಗ
ಖಾಲಿ ಪ್ರದೇಶಕ್ಕೂ ಕೂಡ ನೀರು ಹೋಗ್ತದೆ.
ಹೋಗ್ತದೆ, ಅದರಿಂದ ಕಳೆನೂ ಬರ್ತದೆ. ಮತ್ತೆ ಎಲ್ಲಿ ಬೇಕಲ್ಲ ಗಿಡಕ್ಕೆ, ಆ ಗಿಡಕ್ಕೆ ಸಾಕಾಗುವಷ್ಟು ನೀರು ಪೂರೈಕೆ ಆಗುದಿಲ್ಲ. ನೀವು ಒಂದು ತಾಸುಗಟ್ಟಲೆ ಹಾಕಿದ್ರು 1-2 ಇಂಚ್ ಕೆಳಗೆ ನೀರು ಒದ್ದೆ ಆಗಿರೋದಿಲ್ಲ.
ಹೌದು.
ಅಂದ್ರೆ ಅದಕ್ಕೆ ತಂಪು ಅಂಶ ಬರುವುದೇ ಇಲ್ಲ.
ಹ್ಮ್ ಹ್ಮ್
ಅದು ಹೇಗೆ ಬೀಳ್ತದೆ ಅರ್ಧ ತಾಸು ನೋಡಿ ಮತ್ತೆ ಹಂಗೆ ಇವಾಪ್ರೇಟ್ ಆಗಿ ಹೋಗ್ತದೆ.
ಹುಡಿಯಾಗಿ.
ಹಾಗಾಗಿ ನೀರು ನಿರ್ವಹಣೆ ಅದ್ರಲ್ಲಿ ಸರಿಯಾಗಿ ಆಗುದಿಲ್ಲ. ಈ ಡ್ರಿಪ್ಪು ಅಥವಾ ಮೈಕ್ರೋ ಟ್ಯೂಬ್ನ ಮುಖಾಂತರ ಕೊಟ್ಟರೆ ನೀವು ಒಂದು ದಿವಸ ಕೊಟ್ಟರೆ ಸಾಧಾರಣ 3 ದಿವಸವರೆಗೆ ತೇವಾಂಶ ಇದ್ದೇ ಇರ್ತದೆ.
ಒಂದು ಅಡಿಕೆ ಮರಕ್ಕೆ ಒಂದೇ ಕಡೆ ಕೊಟ್ಟರೆ ಸಾಕು ಅಥವಾ ಎರಡು ಕಡೆಯಿಂದ ಕೊಡ್ಬೇಕಾ?
ಅದು ಇಸುಬು ಅಂದರೆ ರೇತಿ ಥರ ಆ ಥರ ಮಣ್ಣಿದ್ದದ್ದಾದರೆ ಎರಡು ಕಡೆ ಕೊಡಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮಲ್ಲೆಲ್ಲ ಸ್ವಲ್ಪ ಅಂಟು ಜಾತಿ ಮಣ್ಣಾದ್ರಿಂದ ನೀರು ನಿಲ್ತದೆ ಅಲ್ಲಿ.
ಹ್ಮ್ ಹಾ ಹಾ
ಹಾಗಾಗಿ ಒಂದು ಕಡೆ ನಾವು ನೀರು ಒಂದು ಕಡೆ ಮೈಕ್ರೋ ಟ್ಯೂಬ್ ಹಾಕಿದರೆ ಆ ಏರಿಯಾದಲ್ಲೆಲ್ಲ ವ್ಯಾಪಿಸ್ತದೆ, ಅದು ಒಂದು ಕಡೆ ಸಾಕಾಗ್ತದೆ.
ಹಾ. ಅಡಿಕೆ ತೋಟದಲ್ಲಿ ಮಿಶ್ರ ಬೆಳೆಯಾಗಿ ಬೆಳೆಯುವುದಿದ್ರೆ ಏನೇನೆಲ್ಲ ಬೆಳೆಯುವುದಕ್ಕೆ ಅವಕಾಶ ಇದೆ?
ಅಡಿಕೆ ತೋಟದಲ್ಲಿ ಮುಖ್ಯವಾಗಿ ಕಾಳುಮೆಣಸು ಅವಕಾಶ ಇದೆ, ಮತ್ತು ಬಾಳೆ, ಮತ್ತು ಲವಂಗ ನೆಡ್ಬೋದು, ಏಲಕ್ಕಿ ನೆಡ್ಬೋದು, ಮತ್ತು ಬೇರೆ ಬೇರೆ ಜಾತಿ ಹಣ್ಣಿನ ಗಿಡಗಳನ್ನು ಸಹ ಹಾಕ್ಕೊಳ್ಬೋದು, ಜಾಯ್ಕಾಯಿ ಹಾಕ್ಬೋದು, ಇಂಥದ್ದೆಲ್ಲ ಮಾಡ್ಬೋದು.
ಹ್ಮ್ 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 ಹ್ಮ್. ಈಗ ನಿಮ್ಮ ಪ್ರಯತ್ನದ ಬಗ್ಗೆ ಹೇಳಿ, ಏನೇನು ಮಿಶ್ರ ಬೆಳೆಯಾಗಿ ಬೆಳೀತಾ ಇರಿ?
ನಮ್ಮ ಪ್ರಯತ್ನದಲ್ಲಿ ಮುಖ್ಯವಾಗಿ ಉಪಬೆಳೆ ಅಂತಂದರೆ ಕಾಳುಮೆಣಸು.
ಹ್ಮ್
ಕಾಳುಮೆಣಸಿಗೆ ನಾವು ಹೆಚ್ಚು ಒತ್ತು ಕೊಟ್ಟು ಮಾಡ್ತಾ ಇದ್ದೇವೆ.
ಹ್ಮ್.
ಅಡಿಕೆಗೆ ಪೈಪೋಟಿ 7 ಲೆವೆಲ್ಲಿಗೆ ಒಂದು ಲೆವೆಲ್ ಮಾಡಿದ್ವಿ.
ಓಹೋ. ಸ್ವಲ್ಪ ಈ ಕಾಳು ಮೆಣಸಿನ ಕೃಷಿಯ ಬಗ್ಗೆ ಹೇಳಿ.
ಕಳೆದ ವರ್ಷ
ಈಗ ಅಡಿಕೆ ತೋಟದಲ್ಲಿ ಮಿಶ್ರ ಬೆಳೆಯಾಗಿ ಬೆಳೆಯುವುದಿದ್ರೆ ಹೇಗೆ? ಇತ್ತೀಚಿನ ವರ್ಷಗಳಲ್ಲಿ ಪ್ರತ್ಯೇಕವಾಗಿ ಕಾಳು ಮೆಣಸನ್ನು ನೆಟ್ಟು ಬೆಳೆಸುವಂತ ಒಂದು ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ.
ಪ್ರತ್ಯೇಕ ಮಾಡುವಂಥದ್ದು ಅದು ಐಡಿಯಲ್ ಕೃಷಿ, ಅದು ತುಂಬಾ ಉತ್ತಮ ಕೃಷಿ, ಅದೇನು ತೊಂದರೆ ಇಲ್ಲ.
ಹ್ಮ್ ಹ್ಮ್
ಅಡಿಕೆಯಲ್ಲಿ ಪೂರಕವಾಗಿ ಒಂದೇ ವ್ಯವಸ್ಥೆಯಲ್ಲಿ ಎರಡು ಬೆಳೆಯನ್ನು ತೆಗಿಬೋದು ಅನ್ನೋ ದೃಷ್ಟಿಯಲ್ಲಿ ಅಡಿಕೆ ಮರಕ್ಕೆ ಕಾಳುಮೆಣಸು ಹಾಕೋದ್ರಿಂದ ಮಧ್ಯಮ ರೀತಿಯ ಇಳುವರಿಯನ್ನು ತಗೊಳ್ಬೋದು.
ಹ್ಮ್ ಹ್ಮ್
ಈಗ ಕಲ್ಲಿನ ಕಂಬ ಹಾಕಿ, ಕಾಂಕ್ರೀಟ್ ಕಂಬ ಹಾಕಿ ಸಹ ಕಾಳುಮೆಣಸನ್ನು ಮಾಡ್ತಾ ಇದ್ದಾರೆ. ಅದು ಆ ಲೆವೆಲ್ ನೀವು ನಿರ್ವಹಣೆ ನಮ್ಮಿಂದ ಸಾಧ್ಯ ಆಗ್ಲಿಕ್ಕಿಲ್ಲ ಇದರಲ್ಲಿ. ಆದರೆ ಒಂದು ಲೆವೆಲ್ಲಿಗೆ ಅಡ್ಡಿಲ್ಲ. ಅಡಿಕೆ ಮರಕ್ಕೆ ಹಾಕೋದ್ರಿಂದ ಅಡಿಕೆ ಮರಕ್ಕೆ ಅದರದ್ದು ಪೋಷಣೆಯನ್ನು ಸಿಗ್ತದೆ.
ಹ್ಮ್
ಮತ್ತೆ ಕಾಳುಮೆಣಸಿಗೆ ಪ್ರತ್ಯೇಕವಾದ ಗೊಬ್ಬರ ಪ್ರಶ್ನೆ ಇಲ್ಲ. ಕಾಳುಮೆಣಸಿಗೆ ನಿರ್ವಹಣೆ ಮಾಡಿದ್ರೆ ಅದು ಅಡಿಕೆ ಮರಕ್ಕೂ ಉಪಯೋಗ ಆಗ್ತದೆ. ಈ ಗೊಬ್ಬರ, ನೀರು, ಮತ್ತೆ ಉಳಿದಿದ್ದೆಲ್ಲ ಕಾಳುಮೆಣಸಿನ ಎಲೆಗಳು ತೋಟದಲ್ಲಿ ಬಿದ್ದಾವಾಗ ಅದಕ್ಕೆ ಮಲ್ಚಿಂಗ್ ಆಗ್ತದೆ.
ಹ್ಮ್ ಹ್ಮ್ ಹೌದು. ಹ್ಮ್
ಮತ್ತೆ ನೆರಳಿನಿಂದ ಅಡಿಕೆ ಮರಕ್ಕೆ ತಂಪು ಉಳಿತದೆ.
ಹ್ಮ್ ಹ್ಮ್
ಹೀಗೆ 50-50 ಬಳಸ್ಕೊಂಡ ಮುಖಾಂತರ ಉತ್ಪನ್ನನೂ ಅರ್ಧಂಬರ್ಧ ಅಂದ್ರೆ ಹಿಂಗೆ ಅರ್ಧಕ್ಕರ್ಧ ಹಂಚಿಕೊಂಡು ಹೋಗ್ತದೆ, ನಿರ್ವಹಣೆಯಲ್ಲಿ ಉಳಿತಾಯ ಆಗ್ತದೆ.
ಹ್ಮ್ ಹ್ಮ್.
ಆ ಥರ ಮಾಡಿಕೊಂಡ್ರೆ ಒಳ್ಳೆ ಲಾಭ ಆಗ್ತದೆ.
ಈಗ ಸೊರಗು ರೋಗ ಅಥವಾ ಕ್ವಿಕ್ ವಿಲ್ಟ್ ಎನ್ನುವಂಥದ್ದು ಇದರಲ್ಲಿ ಪ್ರಮುಖವಾಗಿ ಬಾಧಿಸುವಂತಹ ಒಂದು ರೋಗ. ಇದರ ಒಂದು ಸಮಗ್ರ ನಿರ್ವಹಣೆ ಅಂದ್ರೆ ಏನೇನ್ ಮಾಡ್ತೀರಿ?
ಅದರ ಸಮಗ್ರ ಸೊರಗು ರೋಗಕ್ಕೆ ನನ್ನ ಒಂದು ಅನುಭವದಲ್ಲಿ ಅದಕ್ಕೆ ಔಷಧಿನೇ ಇಲ್ಲ.
ಹ್ಮ್
ಇನ್ನು ಸೊರಗು ಅದಕ್ಕೆ ಏನಾಗಬೇಕು, ಈ ಮಳೆಗಾಲದಲ್ಲಿ ಕೊಳೆ ಬರ್ತದಲ್ಲ, ಆ ಕರಿ ಕೊಳೆ ಅಂತ ಬರ್ತದೆ.
ಹೌದು. ಹ್ಮ್
ಆ ಕೊಳೆ ಬರ್ದಿದ್ದಾಗ ನಿರ್ವಹಣೆ ಮಾಡಿದರೆ ಸೊರಗು ರೋಗ ತುಂಬ ಕಂಟ್ರೋಲ್ ಇರ್ತದೆ.
ಹ್ಮ್
ಕೊಳೆ ಬಂದ ಕೂಡಲೇ ಬಳ್ಳಿ ವೀಕ್ ಆಗ್ತದೆ, ಮುಂದಿನ ಸೀಸನ್ ಸೊರಗು ರೋಗ ಗ್ಯಾರಂಟಿ.
ಹೌದು.
ಹಾಗಾಗಿ ಬೋರ್ಡೋ ಸಿಂಪರಣೆ ಇದನ್ನೆಲ್ಲ ಸರಿಯಾಗಿ ಕೊಡ್ತಾ ಹೋದರೆ ಮತ್ತೆ ಅದಕ್ಕೆ ಗೊಬ್ಬರವನ್ನು ಸರಿಯಾಗಿ ನಿರ್ವಹಣೆ ಮಾಡಿದರೆ ಸಶಕ್ತ ಬಳ್ಳಿ ತಯಾರಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಈ ಸೊರಗು ರೋಗಕ್ಕೆ ಅದು ಪ್ರತಿರೋಧಕ ಶಕ್ತಿ ಬೆಳೆಸ್ಕೊಳ್ತದೆ.
ಹಾ ಹಾ ಹಾ.
ಆ ರೀತಿಯಲ್ಲಿ ಮಾಡಬೇಕು. ಮತ್ತೆ ಅಂಥ ಸೊರಗು ರೋಗ ಬಂದಂಥ ಬಳ್ಳಿಗಳನ್ನು ತೋಟದಿಂದ ತೆಗೆದುಹಾಕುದು. ಆದಷ್ಟು ಸಾವಯವ ರೀತಿಯಲ್ಲಿ ಮಾಡಿದರೆ ಈ ಉಳಿದೆಲ್ಲ ರೋಗಗಳಿಂದ ನಾವು ಮುಕ್ತಿ ಪಡಿಬೋದು.
ಇತ್ತೀಚಿನ ವರ್ಷಗಳಲ್ಲಿ ಈ ಕಸಿ ಕಾಳುಮೆಣಸಿನ ಬಗ್ಗೆಯೂ ಕೂಡ ರೈತರು ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ನಿಮ್ಮಲ್ಲಿ ಏನಾದರೂ ಪ್ರಯತ್ನ ನಡೆದಿದೆಯಾ?
ನಡೆದಿದೆ. ನಮ್ಮಲ್ಲಿ ಕಸಿ ಬುಡ ನಾನು ಒಂದಿಷ್ಟು ಹಾಕಿದ್ದೆ.
ಹ್ಮ್
ಆದರೆ ಅದು ಏನಾಗ್ತದೆ, ಆ ಹಿಪ್ಪಲಿ ಗಿಡ ಅದ ನಿರ್ವಹಣೆ ಮಾಡೋದೇ ದೊಡ್ಡ ಕಷ್ಟ ಆಗಿದೆ.
ಹೌದು.
ಯಾಕಂತಂದ್ರೆ ಇದಕ್ಕೆ ಪೈಪೋಟಿ ಆಗೋದು ನಿಲ್ತದೆ, ದೊಡ್ಡ ದೊಡ್ಡ ಕಾಂಡ ಆಗ್ತದೆ. ಮತ್ತು ಹಿಪ್ಪಲಿಯನ್ನು ಪ್ರತಿ ದಿವಸ ನಿರ್ವಹಣೆ ಮಾಡಬೇಕು.
ಹ್ಮ್ ಹೊಸ ಚಿಗುರು ಬರ್ತಾ ಇರ್ತದೆ.
ಅಂದರೆ ಸಣ್ಣ ಸಣ್ಣ ಹೊತ್ತು ಬರ್ತಾ ಇರ್ತದೆ, ಅದನ್ನು ಕಂಟ್ರೋಲ್ ಮಾಡಲಿಲ್ಲ ಅಂತಂದ್ರೆ ಇದಕ್ಕೆ ಬೆಳವಣಿಗೆ ಸಮಸ್ಯೆ ಆಗ್ತದೆ.
ಹ್ಮ್ ಹ್ಮ್
ಮತ್ತು ಆ ಹಿಪ್ಪಲಿ ಚೂರುಗಳನ್ನು ತೆಗೆದು ಒಗೆದ್ರೆ ಮತ್ತೆ ಅದಲ್ಲಿ ಹುಟ್ಕೊಳ್ತದೆ, ಅದೊಂದು ದೊಡ್ಡ ತಲೆನೋವಾಗಿ ಪರಿಣಮಿಸ್ತದೆ.
ಹ್ಮ್ ಹ್ಮ್
ಅದೇನಾಗ್ತದೆ, ಈಗ ಅನಿವಾರ್ಯ ಯಾವುದೇ ಪರಿಸ್ಥಿತಿಯಲ್ಲಿ ಕಾಳುಮೆಣಸು ನಮ್ಮಲ್ಲಿ ಬೆಳೆಯೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಸಂದರ್ಭದಲ್ಲಿ ಅದು ಅನಿವಾರ್ಯ ಆಗ್ತದೆ.
ಸರಿ.
ಆದರೆ ಸಾಮಾನ್ಯ ರೀತಿಯಲ್ಲಿ ಅದು ಮೇಂಟೈನ್ ನಡೀತಾ ಇದೆ ಅಂತಂದ್ರೆ ಅದು ಅದಕ್ಕಿಂತ ನಮಗೆ ನೈಸರ್ಗಿಕವಾಗಿ ಮಾಡೋದೇ ಸುಖ ಅನಿಸ್ತಾ ಇದೆ.
ಈ ಪ್ರದೇಶಕ್ಕೆ ಸೂಕ್ತವಾದಂತಹ ಒಂದು ತಳಿ ಅಂದ್ರೆ ಯಾವುದು ಕಾಳುಮೆಣಸಿನಲ್ಲಿ?
ನಮ್ಮಲ್ಲಿ ಈಗ ನಾವು ನಡೆಸ್ತಾ ಇರೋದು ಪಣಿಯೂರು.
ಒಂದು ಹ್ಮ್
ಪಣಿಯೂರು ಒಂದು ನಡೀತಿದೆ. ಮತ್ತೆ ಉಳಿದಂತೆ ಎಲ್ಲದೂ ನಡೀತದೆ ಇಲ್ಲಿ.
ಹ್ಮ್ ಹ್ಮ್
ಈ ಪಣಿಯೂರು ಒಂದೇ ಅಂತ ಹೇಳಲ್ಲ, ಪಣಿಯೂರಿಗೆ ಸ್ವಲ್ಪ ನಿರ್ವಹಣೆ ಒಂದು ಲೆವೆಲ್ ನಡೀತದೆ.
ಹೌದು.
ಉಳಿದಿದ್ದಕ್ಕೆಲ್ಲ ಗೊಬ್ಬರ ಇದು ಸರಿಯಾಗಿ ಆಗಲಿಲ್ಲ ಅಂದ್ರೆ ಇಳುವರಿ ನಿಲ್ಲು.
ಹ್ಮ್ ಹ್ಮ್
ಇದು ಹಾಗಿಲ್ಲ, ಒಂದು ಸ್ವಲ್ಪ ಆಚೀಚೆ ಆದರೂ ಸಾಮಾನ್ಯರು ರೈತನು ಸಹ ಅದನ್ನು ನಿರ್ವಹಣೆ ಮಾಡ್ಲಿಕ್ಕೆ ಆಗ್ತದೆ.
ಹ್ಮ್
ಅಂತಂಥದೇ ಒಳ್ಳೆ ತಳಿ ಮಾಡಿದರೆ ಅದ್ರ ನಿರ್ವಹಣೆನೂ ಆ ಥರ ಶಿಸ್ತಿನಲ್ಲೇ ಇರಬೇಕಾಗ್ತದೆ.
ಹ್ಮ್.
ಆ ಥರ ಇದ್ದರೆ ಅದನ್ನು ಮಾಡ್ಬೋದು. ನಮ್ಮಲ್ಲಿ ಪಣಿಯೂರು ಹೆಚ್ಚಾಗಿ.
ಈಗ ಮಿಶ್ರ ಬೆಳೆಯಾಗಿ ಬಾಳೆ ಬೆಳೆಯನ್ನ ಬೆಳೆಯುವುದಿದ್ರೆ ಏನೇನು ಅಂಶವನ್ನ ಗಮನಿಸಬೇಕು?
ಮಿಶ್ರ ಬೆಳೆಯಾಗಿ ಬಾಳೆ ಬೆಳೆಯುವುದು ಅಂತಂದ್ರೆ ಈಗ ವಿಶೇಷವಾಗಿ ನಮ್ಮ ಗುಂದದಂಥ ಹಳ್ಳಿಯಲ್ಲಿ ಬಾಳೆನೇ ಒಂದು ಚಾಲೆಂಜಿಂಗ್.
ಹೌದು.
ಬಾಳೆ ಬೆಳೆಯೋದು ದೊಡ್ಡದಲ್ಲ, ಅದಕ್ಕೆ ಮಾರ್ಕೆಟಿಂಗ್ ಆಗುದಿಲ್ಲ. ಮಾರ್ಕೆಟಿಂಗ್ ತುಂಬಾ ಕಷ್ಟ. ಯಾಕಂತಂದ್ರೆ ನಮಗೆ ಯಾವ ಕಡೆ ಹೋಗುದಾದ್ರೂ 40 ಕಿಲೋಮೀಟರ್ ಪ್ರಯಾಣ ಮಾಡಲೇಬೇಕು. 40 ಕಿಲೋಮೀಟರ್ ಟ್ರಾನ್ಸ್ಪೋರ್ಟಿಗೆ ಈ ಬಾಳೆ ಇಳುವರಿ ತಗೊಂಡ್ರೆ ಬೆಳೆಯನ್ನು ಮಾರ್ಕೆಟಿಂಗ್ ಮಾಡೋದು ತುಂಬಾ ಕಷ್ಟ. ಹಾಗಾಗಿ ಬಾಳೆಯನ್ನು ಉಪಬೆಳೆಯಾಗಿ ನಾವು ಅಂದ್ರೆ ಕಮರ್ಷಿಯಲ್ ಆಗಿ ಅದು ತುಂಬಾ ಕಷ್ಟ.
ಮನೆ ಖರ್ಚಿಗೆ ಇಟ್ಕೋಬಹುದು.
ಮನೆ ಖರ್ಚಿಗೆ ಬಳಸ್ಕೊಳ್ಬೋದು, ಬಿಟ್ರೆ ನಮ್ಮ ಜೀವನ ನಿರ್ವಹಣೆಗೆ ಅಷ್ಟು ಸುಲಭ ಇಲ್ಲ.
ಇನ್ನೆರಡು ಪ್ರಮುಖವಾದಂತಹ ಒಂದು ಬೆಳೆಗಳ ಬಗ್ಗೆ ನೀವು ಪ್ರಸ್ತಾಪ ಮಾಡಿದ್ರಿ, ಲವಂಗ ಮತ್ತು ಜಾಯಿಕಾಯಿಯನ್ನು ಕೂಡ ಮಿಶ್ರ ಬೆಳೆಯಾಗಿ ಅಡಿಕೆ ತೋಟದಲ್ಲಿ ಬೆಳಿಬಹುದು ಅಂತ ಹೇಳಿ, ಇದ್ರ ಬಗ್ಗೆ ಹೇಳಿ.
ಜಾಯಿಕಾಯಿ ಏನಾಗ್ತದೆ, ಜಾಯಿಕಾಯಿ ನಮಗೆ ಹಿಂಗೆ ಸಹಜವಾಗಿ ಸಿಕ್ಕುವಂಥದ್ದು. ಅಷ್ಟು ಅಂದ್ರೆ ಅದಕ್ಕೆ ವಿಶೇಷವಾದ ಶ್ರಮನೇ ಇಲ್ಲ. ಫಲ ಕೊಯ್ಯುವುದು ಒಂದೇ ಬಿಟ್ರೆ ಅದಕ್ಕೊಂದು ನೀರಿನ ಇರಿಗೇಷನ್ ಸಹ ಅಷ್ಟೊಂದು ಹಿಂಗೆ ಬೇಕಾಗುದಿಲ್ಲ.
ಬೇಕಾಗುದಿಲ್ಲ.
ಅಂದ್ರೆ ಈ ತೋಟಕ್ಕೆ ಮಾಡಿದ್ದೇ ಸಾಕಾಗ್ತದೆ, ಅದಕ್ಕೆ ಪ್ರತ್ಯೇಕವಾದ ವ್ಯವಸ್ಥೆ ಇಂಥದ್ದೆಲ್ಲ ಇಲ್ಲ. ಕೆಲವೊಂದು ಪ್ರಾಣಿಗಳ ಕಾಟ ಇದೆ. ಈ ಕೆಲವೊಂದು ಈ ಗರುಡ ಇವೆಲ್ಲ ಬಂದು ಅದು ತಿಂತವೆ, ಹಾರ್ನ್ಬಿಲ್ ಅಂತ ಬರ್ತವೆ, ಅದೆಲ್ಲ ಸಮಸ್ಯೆ ಇದೆ. ಆದರೆ ಅದು ನಿರ್ವಹಣೆ ಇಲ್ಲದೆ ಸಿಕ್ಕುವಂಥದ್ದು. ಅಂದ್ರೆ ಒಂದು ಲೆವೆಲ್ಗೆ ತೋಟಕ್ಕೆ ಮಾಡಿದ್ದು ಇದರಲ್ಲೇ ತೊಂದರೆ ಇಲ್ಲ. ಪಶ್ಚಿಮ ದಿಕ್ಕಿಗೆಲ್ಲ ನೆಟ್ಕೊಂಡ್ರೆ ತೋಟಕ್ಕೆ ಒಳ್ಳೆ ರೀತಿಯ ನೆರಳಾಗ್ತದೆ, ಆ ದೃಷ್ಟಿಯಲ್ಲಿ ಅಡ್ಡಿಲ್ಲ ಅದು.
ನೆರಳು. ಏಲಕ್ಕಿ ಬೆಳೆಯುದಿದ್ರೆ
ಏಲಕ್ಕಿ ನಮ್ಮಲ್ಲಿ ಸ್ವಲ್ಪ ಕಷ್ಟ.
ಕಷ್ಟ.
ಯಾಕಂತಂದ್ರೆ ಮಂಗ ಏನಿದೆಯಲ್ಲ ಅದು ಸಸ್ಸು ಒಗಿತದೆ. ಮತ್ತೆ ಇತ್ತೀಚೆಗೆ ಅದಕ್ಕೆ ಬೆಂಕಿ ರೋಗ ಇಂಥ ಸುಮಾರು ಸಮಸ್ಯೆ ಆಗ್ತಾ ಇದೆ. ಯಾಕೋ ಏನೋ ಮೊದಲಿನ ತರ ಇಳುವರಿ ಬರ್ತಾ ಇಲ್ಲ ಅದಕ್ಕೆ. ಅಷ್ಟೊಂದು ಅದು ಬೆನ್ನ ಹತ್ತಿ ಮಾಡಿದ್ರೆ ಒಂದು ಲೆವೆಲ್ಗೆ ಆಗ್ತದೆ. ಅದು ಏಲಕ್ಕಿಗಂತೂ ನಮ್ಮ ತೋಟದ ವಾತಾವರಣ ಸರಿಯಾಗಿದ್ರೆ ಮಾತ್ರ ಮುಂದುವರಿತದೆ, ಇಲ್ಲಾಂದ್ರೆ ಎಕ್ಕದಮ್ ಒಣ ಭೂಮಿಯಲ್ಲಾದ್ರೆ ಏಲಕ್ಕಿ ನಿರ್ವಹಣೆ ಸಾಧ್ಯನೇ ಇಲ್ಲ.
ಈಗ ಇತ್ತೀಚೆಗೆ ಕಾಫಿಯ ಬಗ್ಗೆ ಕೂಡ ಪ್ರಸ್ತಾಪ ಕೇಳಿ ಬರ್ತಾ ಇದೆ, ನಿಮ್ಮಲ್ಲಿ ಏನಾದ್ರು ಪ್ರಯತ್ನ ಪಟ್ಟಿದಾರಾ?
ನಮ್ಮಲ್ಲಿ ಮೊದಲಿನ ಹಳೆ ತಳಿಗಳೆಲ್ಲ ಇದ್ದವು, ಆದ್ರೆ ಅದು ಇಲ್ಲಿ ಮಾರ್ಕೆಟಿಂಗ್ ಸಮಸ್ಯೆ ಆಗಿ ಇತ್ತಿತ್ತಲಾಗಿ ಸಿರ್ಸಿಯಲ್ಲಿ, ಕದಂಬದಲ್ಲಿ ಇದೆಲ್ಲ ಅದ್ರ ಬಗ್ಗೆ ಮಾರ್ಕೆಟಿಂಗ್ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಇಲ್ಲಿ ಇನ್ನೂ ಆ ಬಗ್ಗೆ ಪ್ರಯತ್ನ ಅಷ್ಟು ಕ್ರಿಯಾಶೀಲವಾಗಿ ಆಗಿಲ್ಲ.
ಆಗ್ಬೇಕಾಗಿದೆ. ಈಗ ಚಿಕ್ಕನ್ನು ಕೂಡ ಆ ಮಿಶ್ರ ಬೆಳೆಯಾಗಿ ಬೆಳಿಬಹುದು ಅಥವಾ ಮಾವು ಇಂತಹ ಬೇರೆ ಹಣ್ಣಿನ ಬೆಳೆಗಳನ್ನು ಕೂಡ ಬೆಳಿಬಹುದು ಅಂತ ಏನೇನು ಸವಾಲುಗಳು ಎದುರಿಸಬೇಕಾಗ್ತದೆ?
ಚಿಕ್ಕು ಹಣ್ಣಿನಲ್ಲಿ ಇಲ್ಲಿ ಇಳುವರಿ ಭಾರಿ ಚೆನ್ನಾಗಿದೆ, ಆದ್ರೆ ಕಾಡು ಪ್ರಾಣಿಗಳ ಉಪಟಳ ಅದರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂತಂದ್ರೆ ಮಂಗನ ಉಪಟಳ ಅಂತೂ ಸಿಕ್ಕಾಪಟ್ಟೆ. ಅದು ಬಿಟ್ಟ ನಂತರ ರಾತ್ರಿಯಲ್ಲಿ ಹಾರಬೇಕು, ಈ ಜಂಗಲಿ ಕಾಡು ಬೆಕ್ಕುಗಳು ಬರ್ತವೆ, ಅವನ್ನು ಏನೂ ಮಾಡ್ಲಿಕ್ಕೆ ಆಗುದಿಲ್ಲ.
ಹೌದು ಹೌದು.
ಹಾಗಾಗಿ ಅವು ಸಿಕ್ಕಾಪಟ್ಟೆ ತಿಂದು ಕೆರೆತು ಕೆರೆತು ಹೋಗ್ತದೆ. ಕಮರ್ಷಿಯಲ್ ಆಗಂತೂ ಅದು ಇಲ್ಲಿ ಸಾಧ್ಯ ಇಲ್ಲ. ಯಾಕಂತಂದ್ರೆ ಮಾರ್ಕೆಟಿಂಗ್ ಮಾಡೋದು ಅದು ಚಿಕ್ಕ ಹಣ್ಣಿಗೆಲ್ಲ ಅಷ್ಟು ದಿವಸ ಒಳಗೆ ಮಾರ್ಕೆಟಿಂಗ್ ಮಾಡಿದ್ರೆ ಆಗ್ಬೋದೇ ಬಿಟ್ರೆ ಈ ಕಮರ್ಷಿಯಲ್ ಬೆಳೆ ಆಗಿಲ್ಲ. ಮನೆಗೆ ಬೆಳಕಿಗೆ ಇದಕ್ಕೆ ತಾತ್ಪೂರ್ತಿಗೆ ಮಾಡ್ಕೊಳ್ಬೋದು. ಮಾರ್ಕೆಟಿಂಗ್ಗೆ ಅಡಿಕೆ, ತೆಂಗು, ಕಾಳುಮೆಣಸು ಇದನ್ನೇ ಮುಖ್ಯ ಬೆಳೆ ನಮ್ಮಲ್ಲಿ.
ಈಗ ಕೃಷಿ ಬೆಳೆಯನ್ನ ಈ ಕಾಡು ಪ್ರಾಣಿಗಳಿಂದ ಸಂರಕ್ಷಣೆ ಮಾಡುವುದಕ್ಕೆ ಏನು ಪ್ರಯತ್ನಗಳೆಲ್ಲ ಸಾಧ್ಯತೆ ಇದೆ?
ಕಾಡು ಪ್ರಾಣಿಗಳಿಗೆ ಅಂತಂದ್ರೆ ವಿಶೇಷವಾಗಿ ಹಂದಿ, ಮುಳ್ಳಂದಿ ಮತ್ತು ಕಡ ಇಂಥ ಪ್ರಾಣಿಗಳನ್ನು ನಿರ್ವಹಣೆ ಮಾಡ್ಬೋದು.
ನವಿಲು. ನವಿಲು ಕೂಡ ಇದೆ.
ಹಾ, ನವಿಲಿದೆ.
ಹ್ಮ್
ಆದ್ರೆ ನವಿಲು ಮತ್ತು ಮಂಗಕ್ಕೆ ಬೇರೆ ಏನು ಉಪಾಯ ಕಾಣಿಸ್ತಾ ಇಲ್ಲ.
ಹ್ಮ್
ಹಂದಿ, ಕಾಡಹಂದಿ, ಕಡ ಮತ್ತೆ ಈ ಮುಳ್ಳಂದಿ ಇಂಥ ಪ್ರಾಣಿಗಳು ಸುಮಾರಷ್ಟು ರಾಶಿ ತೊಂದರೆ ಕೊಡ್ತವೆ.
ಹ್ಮ್ ಹ್ಮ್
ಅಂಥದಕ್ಕೆ ನಾವು ಈ ಇದು ಐಬೆಕ್ಸ್ ಕರೆಂಟ್ ವಿದ್ಯುತ್ ಬೇಲಿ ಮಾಡಿ ಅದಕ್ಕೆ ಅದು ಬಲೆ ಸಿಗ್ತದೆ, ಮಂಗನ ಬಲೆ ಸಿಗ್ತದೆ.
ಹ್ಮ್ ಹ್ಮ್.
ಅದನ್ನು ನಿರ್ವಹಣೆ ಮಾಡಿದರೆ ಈ ಮೂರು ಪ್ರಾಣಿಗಳನ್ನು ಕಂಟ್ರೋಲ್ ತರ್ಬೋದು.
ಆಹಾ.
ಹೌದು, ಅದು ಬಿಟ್ಟರೆ ಮಂಗನಿಗೆ ಏರ್ಗನ್ನು ಇಂಥದ್ದೇನಾದ್ರು ಪ್ರಯೋಗ ಮಾಡ್ಬೋದೇ ಬಿಟ್ಟರೆ ನವಿಲಿಗಂತೂ ಏನೂ ಉಪಾಯವೇ ಇಲ್ಲ.
ಆಹಾ. ಈಗ ಅಡಿಕೆ ಆಗ್ಬೋದು ಅಥವಾ ಇನ್ನಿತರ ಬೆಳೆಗಳಾಗ್ಬೋದು, ಇವುಗಳಿಗೆ ಮಾರುಕಟ್ಟೆ ಹೇಗಿದೆ? ನಿಮಗೆ ಬೆಲೆ ಯಾವ ರೀತಿ ಸಿಗ್ತಾ ಇದೆ?
ಮಾರುಕಟ್ಟೆ ನಮಗೆ ಇಲ್ಲಿ ಸಮೀಪದಲ್ಲಿ ಇಲ್ಲ, ಒಂದು 80 ಕಿಲೋಮೀಟರ್ ದೂರ ಯಲ್ಲಾಪುರದಲ್ಲಿ, ಅಲ್ಲೇ ಅದಕ್ಕೆ ಮುಖ್ಯ ಮಾರುಕಟ್ಟೆ.
ಹ್ಮ್. ಆಹಾ.
ಒಂದು ಲೆವೆಲ್ ನಡೀತಾ ಇದೆ ಈಗ.
ಹ್ಮ್.
ಓಪನ್ ಮಾರ್ಕೆಟಿಗೆ ಇರುವಂಥ ರೇಟ್ ಸಿಗ್ತಾ ಇದೆ ಈಗ 30-40 ರೇಂಜ್ನಲ್ಲಿ, 35-40 ಹೀಗೆ ಆ ಒಂದು ರೇಂಜ್ನಲ್ಲಿ ಇದೆ ಈಗ ಅಡಿಕೆಗೆ. ಒಟ್ಟು ನಡೀತಾ ಇದೆ, ಒಂದು ನಿರ್ವಹಣೆ ನಡೀತಾ ಇದೆ.
ಸಂಸ್ಕರಣೆಯ ವಿಚಾರಕ್ಕೆ ಬಂದಾಗ ಚಾಲಿ ಅಡಿಕೆ ಮಾಡುವಂತಹದ್ದು ಒಳ್ಳೇದು ಅಂತ ಹೇಳ್ತೀರೋ ಅಥವಾ ಬೇಯಿಸುವಂತ ಒಂದು ಸಾಂಪ್ರದಾಯಿಕ ಪದ್ಧತಿ ಅದುವೇ ಒಳ್ಳೇದು ಅಂತ ಹೇಳ್ತೀರಾ?
ಚಾಲಿ ಮಾಡೋದಕ್ಕೆ ಸುಲಭ ಸುಲಭ ಅಂತಂದ್ರೆ ಈಗ ಲೇಬರ್ ಸಮಸ್ಯೆ, ಕೂಲಿ ಆಳುಗಳ ಸಮಸ್ಯೆ ಇದ್ದದ್ರಿಂದ ನಾವು ಈಗ ಬಣ್ಣವನ್ನು ಮಾಡ್ಕೊಳ್ಳಿಕ್ಕೆ ಹೋದ್ರೆ ಅದು ತಕ್ಷಣ ಅದು ಆ ಸಂದರ್ಭದೊಳಗೆ ಆಗ್ಬೇಕಾಗ್ತದೆ.
ಹ್ಮ್
ಅದಕ್ಕೆ ಭಾಳ ದಿವಸ ಅಲ್ಲ, ಹೆಚ್ಚು ಕಡಿಮೆ ಒಂದು ವಾರದಲ್ಲಿ ಅದು ಕಂಪ್ಲೀಟ್ ಅದರ ಕೆಲಸಗಳು ಮುಗಿದು ಅದು ಒಣಸಿ ಒಣಗುವ ಹಂತಕ್ಕೆ ಬರಬೇಕಾಗ್ತದೆ. ಆ ಸಂದರ್ಭದಲ್ಲಿ ಆಳುಗಳ ಒತ್ತಡ ಸಿಕ್ಕಾಪಟ್ಟೆ ಇರ್ತದೆ. ಮತ್ತು ಅದಕ್ಕೆ ಸರಿಯಾದ ಮಷಿನ್ ವ್ಯವಸ್ಥೆನೂ ಬಂದಿಲ್ಲ ಈಗ ಪರಿಪೂರ್ಣ. ಆ ಒಂದು ಮಟ್ಟಿಗೆ ಸಾಧಾರಣ ಒಂದು 80% ಆರು ಆದರೆ ಈ ಚಾಲಿಗೆಲ್ಲ ಸಾಧಾರಣ 80-85 ಮಟ್ಟ ಎಫಿಸಿಯೆಂಟ್ ಮಷಿನ್ಗಳೆಲ್ಲ ಬಂದಿದಾವೆ ಈಗ. ಬಣ್ಣ ಅಡಿಕೆಗೆ ಅಂದರೆ ಬೇಯಿಸುವಂಥ ಅಡಿಕೆಗೆ ಯಾವುದೇ ಮಷಿನ್ ಸರಿಯಾಗಿ ಬಂದಿಲ್ಲ. ಇದಾವೆ, ಆದರೆ ನಮ್ಮಲ್ಲಿ ಅಡಿಕೆಗೆ ಈ ಶಿವಮೊಗ್ಗ ಸೈಡ್ನ ಗೋಲ ಅಡಿಕೆಗೆಲ್ಲ ಅದು ಇಫೆಕ್ಟಿವ್ ಆಗಿದೆ ಅಂತೆ.
ಹೌದು ಹೌದು.
ಅದು ನಮ್ಮಲ್ಲಿ ಚಪ್ಪಟೆ ಅಡಿಕೆ, ಈ ಅಡಿಕೆಗೆ ಸಾಮಾನ್ಯವಾಗಿ ಯಾವುದೇ ಮಿಷನ್ನು ಅಷ್ಟು ಒಳ್ಳೆ ಎಫಿಷಿಯನ್ಸಿ ತೋರಿಸ್ತಾ ಇಲ್ಲ.
ಹ್ಮ್ ಹ್ಮ್
ಹಾಗಾಗಿ ಮತ್ತೆ ಅದು ಅದೇ ಸಂದರ್ಭದಲ್ಲಿ ಆಗಬೇಕಾಗ್ತದೆ, ಅದಕ್ಕೆ ಮತ್ತೆ ವ್ಯತ್ಯಯ ಆಗುವಾಗಿಲ್ಲ.
ಹ್ಮ್
ಚಾಲಿಗಾದ್ರೆ ಅವಕಾಶ ಇದೆ, ನೀವು ಕೊಯ್ಲಿಗೂ ಅವಕಾಶ ಇದೆ, ಒಣಸ್ಕೊಳ್ಳಿಕ್ಕೂ ಸಂಸ್ಕರಣೆಗೂ ನಮ್ಗೆ ಅವಕಾಶ ಇದೆ.
ಹ್ಮ್ ಹ್ಮ್
ಸಮಸ್ಯೆ ಇದ್ದಿದ್ದೆ, ಆದರೆ ನಾವು ಒಂದು ಸಮಯವನ್ನು ಹೊಂದಿಸ್ಕೊಂಡು ಒಂದು ಒಂದು ಒಂದೂವರೆ ತಿಂಗಳ ಅವಕಾಶ ಇದೆ, ಅಲ್ಲಿವರೆಗೆ ನಾವು ಅದನ್ನು ವ್ಯವಸ್ಥೆ ಮಾಡ್ಕೊಳ್ಳಿಕ್ಕೆ ಆಗ್ತದೆ.
ಹ್ಮ್ ಹ್ಮ್.
ಇನ್ನು ದರದ ವಿಚಾರ ಮಾಡಿತಲ್ಲ ಕಂಡ್ರೆ ಚಾಲಿನೇ ಲಾಭ.
ಹೌದು.
ಯಾಕಂತಂದ್ರೆ ವೆಯ್ಟ್ನಲ್ಲಿ ಇದೆಲ್ಲ ದೃಷ್ಟಿಯಲ್ಲಿ ಹೋದ್ರೆ ಬಣ್ಣಡಿಕೆಗೆ ಆಪಿ ರಾಶಿ ಆದ್ರೆ ಮಾತ್ರ ಒಳ್ಳೆ ಮೌಲ್ಯ ಇದೆ, ಬಿಟ್ರೆ ಉಳಿದಿದ್ದು ಈ ಬೆಟ್ಟೆ ಇದಕ್ಕೆಲ್ಲ ಚಾಲಿಯ ರೇಟು ಇಲ್ಲ.
ಹ್ಮ್ ಹ್ಮ್.
ಆ ಲೆಕ್ಕದಲ್ಲಿ ಹೋದ ಕೆಲಸ ಜಾಸ್ತಿ, ಮತ್ತೆ ಆಪಿ ಅಡಿಕೆಯಲ್ಲಿ ವೆಯ್ಟ್ನಲ್ಲಿ ಸಿಕ್ಕಾಪಟ್ಟೆ ಹೋಗ್ತದೆ, ಮತ್ತೆ ತೂಕದಲ್ಲೂ ಹೋಗ್ತದೆ.
ಕೆಲಸ ಜಾಸ್ತಿ. ಹ್ಮ್ ಹ್ಮ್
ಅದು ಅಂತ ಕ್ವಾಲಿಟಿ ಅಡಿಕೆ. ಈಗ ಸಿರ್ಸಿ ಸಾಹೇಬರು ರೌಂಡ್ ದಪ್ಪನೆ ರೌಂಡ್ ಇರುವಂತ ಅಡಿಕೆಗಾದ್ರೆ ಮೌಲ್ಯ ಆ ಥರ ಇರ್ತದೆ, ಬಿಟ್ರೆ ಸಾಮಾನ್ಯ ನಮ್ಮಲ್ಲಿ ಆಗುದೇನಾಗ್ತದೆ, ರೌಂಡ್ ರೌಂಡ್ ಜಾತಿ ಹಳೆ ಅಡಿಕೆ ಎಲ್ಲ ಆದ್ರೆ ಅದು ರಾಶಿ ಅಡಿಕೆ ಆದ್ರೂ ಸಮೇತ ಅಂತ ಮೌಲ್ಯ ಇಲ್ಲ ಅದಕ್ಕೆ.
ಹ್ಮ್ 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 ಹ್ಮ್. ಈಗ ಹಳತಿಗೆ ಇಡುವಂತ ಒಂದು ಸಂಪ್ರದಾಯ ಇದೆಯಾ ಇಲ್ಲಿ? ಅಂದ್ರೆ ಈಗ ಅಡಿಕೆ, ಚಾಲಿ ಅಡಿಕೆಯನ್ನ ತಕ್ಷಣವೇ ಮಾರಾಟ ಮಾಡ್ತೀರಾ, ಹೊಸ ಅಡಿಕೆಯಾಗಿ ಮಾರಾಟ ಮಾಡ್ತೀರೋ ಅಥವಾ ಒಂದು ವರ್ಷ ಇಟ್ಟುಕೊಂಡು ನಂತರ ಮಾರಾಟ ಮಾಡ್ತೀರಾ?
ಇಲ್ಲ, ಅದನ್ನು ಮಾರಾಟಕ್ಕೆ ನಾವು ಹಳತು ಮಾಡೇ ಮಾಡುವುದು ಅಂತ ಹೇಳುವಂತ ವಿಚಾರ ಇಲ್ಲ.
ಹ್ಮ್.
ಅವರ ಆರ್ಥಿಕ ಪರಿಸ್ಥಿತಿ ಮೇಲೆ ಹೋಗ್ತದೆ.
ಹಾ ಹಾ.
ಯಾಕಂತಂದ್ರೆ ಒಳ್ಳೆ ರೀತಿ ಆರ್ಥಿಕ ಪರಿಸ್ಥಿತಿ ಇದೆ ಅಂತ, ಯಾಕಂತಂದ್ರೆ ಇಟ್ಕೊಂಡು ಮಾರ್ಲಿಕ್ಕೆ ಹೋದ್ರೆ ಅದ್ರ ಬದಲಿಗೆ ಆರ್ಥಿಕ ವ್ಯವಸ್ಥೆಗೆ ನಾವು ಬ್ಯಾಂಕ್ನಲ್ಲಿ ಲೋನ್ ಮಾಡೋದೇ ಆಗ್ತದೆ, ಅದರಲ್ಲಿ ಬಡ್ಡಿ ಬೆಳೀತದೆ.
ಹೌದು.
ಇದು ಮುಂದೆ ಒಳ್ಳೆ ರೇಟ್ ಕಾಣ್ತೇವೆ, ಏರ್ತದೆ ಹೇಳುವಂತ ಗ್ಯಾರಂಟಿ ಇದ್ರೆ ಅದನ್ನೆಲ್ಲ ಮಾಡ್ಬೋದು. ಅದ್ರ ಯಾವುದೇ ಅಡಿಕೆಯ ರೇಟ್ನ ಬಗ್ಗೆ ಯಾವುದೇ ನಿಖರತೆ ಇಲ್ಲ, ಯಾವ ಭವಿಷ್ಯದ ಬಗ್ಗೆ ಗೊತ್ತಿಲ್ಲ. ಮುಂದೊಂದು ಕಾಲದಲ್ಲಿ ತಗೊಳ್ತಾರೋ ಇಲ್ಲೋ ಹೇಳೋ ಸಂಶಯದವರೆಗೆ ಬಂದ್ಮುಟ್ಟಿದೆ ಅದು. ಆಹಾರದ ಇಟ್ಟು ಮಾರುವಂತಹದ್ದು ತುಂಬಾ ರಿಸ್ಕಿ.
ಭವಿಷ್ಯದ ಒಂದು ಸುರಕ್ಷತೆಗಾಗಿ ಮಿಶ್ರ ಬೆಳೆಯನ್ನ ಬೆಳೀಬೇಕು.
ಹೌದು, ಮಿಶ್ರ ಬೆಳೆ ಅನಿವಾರ್ಯ. ಯಾಕೆಂತಂದ್ರೆ ಈ ಅಡಿಕೆಗೆ ಈಗಂತೂ ಅಡಿಕೆ ಬೆಳೆ ವಿಸ್ತರಣೆ ಸಿಕ್ಕಾಪಟ್ಟೆ ಆಗಿದೆ. 1:10 ಆಗಿದೆಯೋ 1:20 ಆಗಿದೆಯೋ ಮೊದಲು ಲೆಕ್ಕಕ್ಕೆ ಹೋದ್ರೆ ಈಗ ಸಿಕ್ಕಾಪಟ್ಟೆ ಬೆಳವಣಿಗೆ ಆಗಿದೆ. ಬಯಲುಸೀಮೆ, ಹೌದು, ಬಯಲುಸೀಮೆಯವರು ಈ ಅಡಿಕೆ ಕೃಷಿಗೆಲ್ಲ ಇಳಿದ್ರು ಅಂತಂದ್ರೆ ಅವ್ರು ಎಕರೆ ಲೆಕ್ಕಲ್ಲ, ಅವ್ರು ಎಷ್ಟೆಷ್ಟೋ ನೂರುಗಟ್ಟಲೆ ಎಕರೆ ಮಾಡ್ತಾರೆ.
ಬಯಲು ಪ್ರದೇಶದಲ್ಲೂ ಕೂಡ ಬೆಳೀತಾ ಇದ್ದಾರೆ.
ಈಗ ನಮ್ಮಲ್ಲೆಲ್ಲ ವಿಸ್ತರಣೆ ಆದ್ರೆ ಎಲ್ಲೋ ಒಂದು ಗುಂಟೆ ಒಂದು ಅರ್ಧ ಎಕರೆವರೆಗೆ ಮಾಡ್ಬೋದು, ಬಿಟ್ರೆ ಅದಕ್ಕಿಂತ ಹೆಚ್ಚಿನ ವಿಸ್ತರಣೆ ಇಲ್ಲಿ ಸಾಧ್ಯ ಇಲ್ಲ. ಅವರೆಲ್ಲ ವಿಸ್ತರಣೆ ಮಾಡಿ 100 100 200 ಗಟ್ಟಲೆ 1000 ಗಟ್ಟಲೆ ಎಕರೆ ಮಾಡ್ತಾರೆ. ಅವ್ರ ಜೊತೆಗೆಲ್ಲ ನಮ್ಮ ಹತ್ರ ಕಾಂಪಿಟೇಷನ್ ಮಾಡ್ಲಿಕ್ಕೆ ಆಗುದಿಲ್ಲ. ಓಪನ್ ಮಾರ್ಕೆಟ್ನಲ್ಲಿ ಅಡಿಕೆ ರೇಟ್ ಇಷ್ಟು ಉಳಿದಿದ್ದೇ ದೊಡ್ಡದು ಹೇಳುವಂತ ಪರಿಸ್ಥಿತಿ ಇದೆ.
ಬಹಳ ಸಂತೋಷ ಮೋಹನ್ ವೆಂಕಟರಮಣ ದೇಸಾಯಿ ಅವರೇ. ಸಾಂಪ್ರದಾಯಿಕವಾಗಿ ಅಡಿಕೆ ಕೃಷಿಯನ್ನ ನಿಮ್ಮ ಒಂದು ಪ್ರದೇಶದಲ್ಲಿ ನಿಮ್ಮ ಜಮೀನಿನಲ್ಲಿ ಯಾವ ರೀತಿ ಮಾಡ್ತಾ ಇದ್ದೀರಿ, ನಿಮ್ಮ ಅನುಭವನ ಹಂಚಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ ಕಿಸಾನವಾಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ.